ತುಂಬ ಒಂದು ಒಳ್ಳೆ ಪಾರ್ಟ್ನರ್ ನೀವು ನನಗೆ ಒಂಥರ ಲಿರಿಕ್ಸ್ ಬರೆಯೋದ್ರಲ್ಲಿ. Thank you so much. Yes,
Sir, Sutradhari ಸಿನಿಮಾದ ಬಗ್ಗೆ ಹೇಳಿ, ನಿಮ್ಮ ಪಾತ್ರ ಏನು, ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಯಾಕೆ ಆಕ್ಟಿಂಗ್ ಮಾಡಬೇಕು ಅಂತ ಅನ್ನಿಸ್ತು ಫಸ್ಟು?
ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದು ಆ್ಯಕ್ಚುಲಿ ನಮ್ಮ ತಂದೆಯವ್ರ ಕನಸು. ನಾ ಚಿಕ್ಕ ವಯಸ್ಸಿಂದ ನಮ್ಮ ತಂದೆಯವ್ರು ನನಗೆ ಹೇಳ್ತಾ ಇದ್ರು, ನೀನು ಫಿಲಮ್ ಹೀರೋ ಆಗಬೇಕು, ಹೀರೋ ಆಗ್ಬೇಕಂತ. ನಾನು ಒಂದು ಸಲ ಕನ್ನಡಿ ಮುಂದೆ ಬಂದು ನಿಂತ್ಕೊಂಡು ನೋಡ್ಬಿಟ್ಟು ನಗು ಬಂದ್ಬಿಡ್ತೆ ನನಗೆ, ನಾನು ಯಾವಾಗ ಹೀರೋ ಆಗ್ತೀನಿ ಅಂತ. ಬಟ್ ಅವ್ರು ಅಂದಿದ್ದು ಒಂದು ಮಾತು ಇವತ್ತು ನಿಜ ಆಗ್ತದೆ. ಮೇ ಒಂಬತ್ತನೇ ತಾರೀಕು ನಮ್ಮ ತಂದೆಯವ್ರ ಕನಸು ಆಗ್ತಿ ಆ್ಯಕ್ಚುಲಿ ಅದು. ಆ್ಯಂಡ್ ಈ ಸಿನಿಮಾದ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ನಾನು ಒಬ್ಬ ಪೊಲೀಸ್ ಕ್ಯಾರೆಕ್ಟರ್ನ ಮಾಡಿದ್ದೀನಿ, ಒಬ್ಬ ಅಂಡರ್ ಕವರ್ ಕಾಪ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಮ್ಮ ಕಿರಣ್ ಅವರು ಮತ್ತು ನಮ್ಮ ಕ್ರಿಯೇಟಿವ್ ಡೈರೆಕ್ಟರ್ ನವರಸನ್ ಅವರು ಈ ಸಿನಿಮಾನ ತುಂಬ ಚೆನ್ನಾಗಿ ಕತೆ ಮಾಡಿ ನನಗೆ ಬಂದು ಕತೆ ನರೇಟ್ ಮಾಡಿದಾಗ ನಂಗೆ ತುಂಬ ಖುಷಿ ಆಯಿತು. ಈ ಸಿನಿಮಾ ಮಾಡಬೇಕು ಅಂತ ಒಪ್ಕೊಂಡೆ. ಮೇನ್ ಒಪ್ಕೊಂಡಿದ್ದು ನಾನು ಬೇಗ because of Navarasan ಅವರು. ಯಾಕಂದರೆ ಅವರು ಎಲ್ಲ ಸಿನಿಮಾಗಳನ್ನೂ ಅಷ್ಟು ಅದ್ಧೂರಿಯಾಗಿ ಪ್ರಮೋಟ್ ಮಾಡ್ತಾರೆ, ಅವ್ರದ್ದೇ ಸಿನಿಮಾನ ಎಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಬಾರ್ದು ಅಂತ ಹೇಳಿ, ಸೊ ಅದಕ್ಕೋಸ್ಕರ ನಾನು ಒಪ್ಕೊಂಡೆ. ಆ್ಯಂಡ್ ಈ ಕಾರ್ಯಕ್ರಮಕ್ಕೆ ಇವತ್ತು ತಬ್ಲಾ ನಾಣಿಸ್ ಅವರು ಕೂಡ ಬಂದಿದ್ದರು, ಅವ್ರಿಗೂ ತುಂಬ ಧನ್ಯವಾದಗಳು. ಆ್ಯಂಡ್ ನನ್ನ ಪಾತ್ರ ನಾನು ನಿಭಾಯಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಜಾಸ್ತಿ ನನಗೆ ಟೇಕ್ಸ್ನ ತಗೊಳ್ಳೋಕ್ಕೆ ಬಿಡ್ತಿಲ್ಲ. ಒನ್ ಟೇಕ್ ಎರಡು ಟೇಕಲ್ಲಿ ಎಲ್ಲ ಟೇಕ್ನ ಓಕೆ ಮಾಡ್ತಾಯಿದ್ರು. ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದೀನ ಸರ್ ನಾನು? Thank you, thank you, thank you, thank you so much, thank you. ದಯವಿಟ್ಟು ಮೇ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಸಿನಿಮಾ ನೋಡಿ ನಿಮ್ಮ ಮನೆ ಹುಡುಗ ಚಂದನ್ ಶೆಟ್ಟಿಗೆ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ತೀನಿ. Thank you so much,
Wow, ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀವಿ. And all the very best ನಿಮ್ಮ ಮೊದಲನೇ ಹೆಜ್ಜೆಗೆ Chandan, and all the very best Apurva. ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರಿ ಇಬ್ರು. ಈಗ ಬಹಳಷ್ಟು ವೋಚರ್ಸ್ನ ಕೊಡೋದಿದೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವ್ರ ಕಡೆಯಿಂದ. ಸೊ ವಿತ್ your permission ಈಗ ಶರವಣ ಸರ್.
ಒಂದೇ ಒಂದು ನಿಮಿಷ. ಈಗ ನಮ್ಮ ಸ- ಚಂದನ್ ಬ್ರೋ ಕೇಳಿದ್ರು ನಾನು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀನ ಅಂತ. ಆ್ಯಕ್ಚುಲಿ ಏನು ಅಂದರೆ, ನೀವು ಆ್ಯಕ್ಟಿಂಗ್ ಅನ್ನೋದು ನೀವು ಪ್ರತಿ ಸಾಂಗ್ಸ್ ಆಲ್ಬಮ್ ಸಾಂಗಲ್ಲಿ ಮಾಡ್ತೀರಲ್ವಾ, ಅದೇ ಬೆಸ್ಟ್ ಆ್ಯಕ್ಟಿಂಗ್. ಯಾಕಂದರೆ ಆ ಆ್ಯಕ್ಟಿಂಗಿಂದ ಈ ಸಿನಿಮಾದಲ್ಲಿ ಹೇಳಿದ್ದೀನಲ್ಲ, ಸಿಂಗಲ್ ಟೇಕ್ ಟೂ ಟೇಕ್ಸಲ್ಲಿ ನಮಗೆ ಕೆಲಸನೇ ಕಮ್ಮಿ ಮಾಡಿದ್ದೀರಾ. ಅದ್ಭುತವಾದ ನೋಡಿ, ಮೇ ಒಂಬತ್ತು ಕನ್ನಡ ಇಂಡಸ್ಟ್ರಿಗೆ ಇನ್ನೊಬ್ಬ ಮತ್ತೊಬ್ಬ ನಾಯಕ ನಟ ಹಂಡ್ರೆಡ್ ಪರ್ಸೆಂಟ್ ಉಟ್ಕೊಂತಾನೆ, ಅದು ಚಂದನ್ ಶೆಟ್ಟಿ ಅವರೇ ಆಗಿರ್ತಾರೆ. ನಾನು ಗ್ಯಾರಂಟಿ ಕೊಡ್ತೇನೆ. ಯಾಕಂದರೆ ಸುಮಾರು ಸಾವಿರದ ಎಂಟುನೂರು ಸಿನಿಮಾ ಇವೆಂಟ್ಸ್ ಮಾಡಿದ್ದೀವಿ ನಾವು, ಎಲ್ಲ ಹೀರೋಗಳ ಜೊತೆನೇ ಇದ್ದೀವಿ, ಎಲ್ಲ ಪ್ರತಿಯೊಬ್ಬ ಹೀರೋಗಳು ನಮ್ಗೆ ಸಪೋರ್ಟ್ ಆಗಿದ್ದಾರೆ. ಬಟ್ ನಾನು ಹೇಳ್ತೀನಲ್ಲ, is promising hero ಆಗಿ ಡೆಫಿನೆಟ್ ಆಗಿ ಕನ್ನಡ ಇಂಡಸ್ಟ್ರಿಗೆ ಮೇ ಒಂಬತ್ತನೇ ತಾರೀಕು ನೀವು ಹಂಡ್ರೆಡ್ ಪರ್ಸೆಂಟ್ ನಿಂತ್ಕೊತೀರ bro, no doubt it's promising.
thank you so much, thank you so much. ನನ್ನ ಹೊಸ ಜೀವನ ಶುರು ಮಾಡಿದ್ದೀನಿ, ಹೊಸದಾಗಿ ಏನೋ ಏನೋ ಆಗ್ಬೇಕಂತ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ.
ಚಂದನ್,
Thank you.
ನಿಮ್ಮ ಮೊದಲನೇ ಸಾಂಗಿಂದನೂ ಎಲ್ಲರೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ Chandan sir, and I am sure ಇವಾಗ ನಿಮ್ಮ ಮೊದಲನೇ ಸಿನಿಮಾಗೂ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ.
ಚಂದನ್ ಶೆಟ್ಟಿ ಮ್ಯೂಸಿಕ್ ಆಲ್ಬಮ್ನ ಯಾರ್ಯಾರು ಕೇಳಿಸ್ಕೊಂಡಿದ್ದೀರಾ ಇಲ್ಲಿ? ಇಷ್ಟು ವರ್ಷ ಮಾಡಿದಾರೆ ಅವರು. ಇಷ್ಟೇನಾ?
ಇಷ್ಟು ಜನ ಕೇಳಿಸ್ಕೊತಿದ್ದೀರಾ ಅಂದರೆ ಎಲ್ಲರೂ ಕೇಳಿಸ್ಕೊಂಡಿರ್ತೀವಿ ಆಲ್ಮೋಸ್ಟ್ ಎಲ್ಲ ಪಬ್ಬಲ್ಲಿ ಆಗಿರ್ಬೋದು. ಇವತ್ತು ಎಲ್ಲ ಕಡೆ ಚಂದನ್ ಶೆಟ್ಟಿ ಸಾಂಗ್ ಬಿಟ್ಟರೆ ಯಾವುದು ಮೋಸ್ಟ್ಲಿ ಬರಲ್ಲ ಪಬ್ಬಲ್ಲಿ. ಅಂದರೆ ಚಂದನ್ ಶೆಟ್ಟಿ ಸಾಂಗ್ ಆಲ್ಮೋಸ್ಟ್ ಹಾಕ್ತಾರೆ. ಬಟ್ ನಾವೇನು ಕೇಳ್ಕೊತಾ ಇದ್ದೀವಿ ಅಂದರೆ ಇವಾಗ ಅವ್ರದ್ದು ಲಾಂಚಿಂಗ್ ಸಿನಿಮಾ ಇದು, suthradaari ಸಿನಿಮಾ. ಅವರು ಫಸ್ಟ್ ಟೈಮ್ ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದಾರೆ. ಸೊ ಈ ಥರ ಒಬ್ಬರು ಟ್ಯಾಲೆಂಟ್ ಇರೋರನ್ನ ಬೆಳೆಸಬೇಕು. ತುಂಬ ಟ್ಯಾಲೆಂಟ್ ಇದೆ ಅವ್ರ ಹತ್ರ. ಮ್ಯೂಸಿಕ್ ಅಷ್ಟೇ ಅಲ್ಲ, ಆ್ಯಕ್ಟಿಂಗ್ ವೈಸ್ ಆಗಿರ್ಬೋದು. ಸೊ ಅವ್ರ ಹತ್ರ ಕೆಲಸ ಮಾಡಿ ತುಂಬ ಇಷ್ಟ ಆಯಿತು. ಸೊ ಇದೊಂದು ನಿಮ್ಗೆ ಒಳ್ಳೆ ಗೆಲುವಾಗುತ್ತೆ, ಒಳ್ಳೇದಾಗಲಿ. ನಮ್ಮ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ, ಹೌದಾ? Thanks.
And book my show ಅಲ್ಲಿ suthradaari ಸಿನಿಮಾಗೆ ಇಂಟ್ರೆಸ್ಟ್ ಬಟನ್ನ ಕ್ಲಿಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much. ಓಕೆನಾ? ಮೇ ಒಂಬತ್ತನೇ ತಾರೀಕು suthradaari ರಿಲೀಸ್ ಆಗ್ತದೆ. Thank you so much and thanks to Mantri Mall. ಇವತ್ತು ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ನಡೀತಾ ಇದೆ ಅಂದರೆ ಈ ಒಂದು ವೆನ್ಯೂನೇ ಕಾರಣ. Thank you so much. Thanks to Mantri Mall and thanks to Sai Gold Palace. Thank you.
Shri Sai Gold ಪ್ಯಾಲೇಸ್ನ ಮಾಲೀಕರು ಹಾಗೆ ಶಾಸಕರು ಶರವಣ ಸರ್ ದಯವಿಟ್ಟು ವೇದಿಕೆಗೆ ಬಂದು ನಿಮ್ಮ ಬೆಸ್ಟ್ ಬೆಸ್ಟ್ ವಿಶಸ್ನ ಇಡೀ ಸಿನಿಮಾ ಟೀಮ್ಗೆ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.